Goa Mapusa.
ಏನು ವಿಷಯ ಅಂತ?
ನಾನು ಸುರೇಶ್ ಕೊಟ್ಟಿಗೆರೆ ಅಂತ, ಟ್ರಕ್ ಓನರ್ ಅಸೋಸಿಯೇಷನ್ ಮಾಪ್ಸಾ ಗೋವಾ ಅದರ ವತಿಯಿಂದ ಮಾತಾಡ್ತಾ ಇರೋದು. ಗೋವಾದಲ್ಲಿ ಕನ್ನಡದವರ ಮೇಲೆ ಆಗುತ್ತಿರತಕ್ಕಂತಹ ಗೋವಾದವರ ದರ್ಬಾರ ಬಹಳ ಹೆಚ್ಚಾಗಿದೆ. ಹೇಳೋದಂದರೆ, ಇವತ್ತಿನ ದಿನ ನಮ್ಮ ಟ್ರಕ್ ತೆಗೆದುಕೊಂಡು ಯಾರು ಮಟೀರಿಯಲ್ ಸಪ್ಲೈ ಮಾಡ್ತಾರೆ ಕನ್ಸ್ಟ್ರಕ್ಷನಿಗೆ, ಅವರಿಗೆ ಬಹಳ ತೊಂದರೆ ಕೊಡ್ತಾ ಇದ್ದಾರೆ. ಇವತ್ತು ಅನಿಲ್ ರಾಠೋಡ್ ಅಂತ ಒಬ್ಬ ಡ್ರೈವರ್ನಿಗೆ, ಅವನು ಕಲ್ಲು ತುಂಬ್ಕೊಂಡು ಗಾಡಿ ಒಳಗೆ ಅವನು ಮಹಾರಾಷ್ಟ್ರದಿಂದ ಗೋವಾ ಬರ್ತಾ ಇದ್ದ. ಆವಾಗ ಪೆಣ್ಣೆ ಚಡಾವದಲ್ಲಿ ಅವನ ಗಾಡಿ ತರ್ವಿ ಅವನಿಗೆ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ. ನಾಲ್ಕೈದು ಜನ ಬಂದು ವ್ಯಾನ್ ತಗೊಂಡು ಅವನ ಗಾಡಿ ಅಡ್ಡ ಹಾಕಿ, ನೀನು ಎಲ್ಲಿ ಅವನು, ಕರ್ನಾಟಕದವನು ಅಂತ ಕೇಳಿ ಕೇಳಿ ಹೊಡಿತಾ ಇದ್ದಾರೆ. ಗೋವಾದಲ್ಲಿ ಕನ್ನಡದವರ ಮೇಲೆ ಬಹಳ ದರ್ಬಾರ ನಡೀತಾ ಇದೆ ಗೋವಾದವರದ್ದು. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ನಮ್ಗೆ ಸಹಕಾರ ಕೊಡಿ. ತಡಿ.
ನಮಸ್ಕಾರ, ನನ್ನ ಹೆಸರು ಶಂಭು ಶೆಟ್ಟರ್ ಅಂತೇಳಿ. ಸುಮಾರು ಗೋವಾ ರಾಜ್ಯದಲ್ಲಿ ಒಂದು 30-35 ವರ್ಷ ಆಯಿತು ನಾವಿಲ್ಲೇ ವಾಸ ಆಗಿ ಬಿಸ್ನೆಸ್ ಮಾಡ್ತಾಯಿದ್ದೇವೆ. ಹಲವಾರು ಪ್ರಾಬ್ಲಮ್ ಇರೋದ್ರಿಂದ ನಮ್ಮ ಕನ್ನಡಿಗರು ಆಗಮಿಸಿ ಶಂಭು ಶೆಟ್ಟರ್ ಅವರೇ ಒಂದು ಯೂನಿಯನ್ ಮಾಡ್ಬೋದು ಅಂತೇಳಿ, ಟ್ರಕ್ ಯೂನಿಯನ್ ಅಂತೇಳಿ ಯೂನಿಯನ್ ಮಾಡಿದ್ದೇವೆ. ಹಾಗಾಗಿ ಯಾಕೆ ಮಾಡಿದ್ದೇವೆ, ಅನ್ಯಾಯ ಮಾಡ್ತಿದ್ದೇವೆ. ಸುಮಾರು ಪ್ರಾಬ್ಲಮ್ ಆಗ್ತದೆ. ಈ ಕರ್ನಾಟಕದ ಬಂದು ಇಲ್ಲೇ ಜನ ಭಾಳ ಜನ ಅವರು ಮನೆ ಎಲ್ಲ ಮಾಡಿಕೊಂಡು ಚೆನ್ನಾಗಿದ್ದಾರೆ. ಅವರು ವೋಟಿಂಗ್ ಕಾರ್ಡ್ ಎಲ್ಲ ಇಲ್ಲೇ ಇದಾವೆ. ಇದ್ರೂ ಕೂಡ ನೀವು ಕರ್ನಾಟಕದ ಅಂತೇಳಿ ದಬ್ಬಾಳಿಕೆ ಮಾಡಿ ಅವ್ರಿಗೆ ಗಾಡಿಯಿಂದ ಎಳೆದು ಹೊಡ್ತಿದ್ದಾರೆ. ಅಂದ್ರೆ ನಮಗೆ ಕಿಮ್ಮತ್ತಿಲ್ಲದಂಗೆ ಆಗ್ಬಿಟ್ಟೈತಿ. ನಾನು ಭಾರತವಾಸಿ ಅಲ್ವಾ? ನಾವೇನು ಪಾಕಿಸ್ತಾನದರ? ನಾವೆಲ್ಲ ಭಾರತವಾಸಿಯವರು, ಎಲ್ಲಾದರೂ ಜೀವನ ಮಾಡಿ ಅಂತ ಮೋದಿ ಹೇಳಿದ್ದಾರೆ. ಹಾಗಾಗಿ ನಾವು ಇಷ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಕರ್ನಾಟಕ ಗೌರ್ಮೆಂಟ್ ಅವರಿಗೆ, ಈ ತಕ್ಷಣ ಈ ಮೀಡಿಯಾದಿಂದ ಹೋಗಿ ನಮ್ಮ CM ಯಾಕಪ್ಪ ಅಂತ ಹೇಳಿದ್ರೆ, ನಾವು ಇಲ್ಲಿಗಲ್ ಏನು ಮಾಡ್ತಾ ಇಲ್ಲ, ಎಲ್ಲ ಟ್ಯಾಕ್ಸ್ ಕಟ್ತಿದ್ದೇವೆ, ಪರ್ಮಿಟ್ ತಗೊಂಡು ಎಲ್ಲ ಮಾಡ್ತಿದ್ದೇವೆ. ಒಂದು ಗಾಡಿಯಿಂದ ಒಂದು ಮೆಕ್ಯಾನಿಕ್ ಎಲ್ಲ ಸುಮಾರು ಇನ್ಕಮ್ ಇದೆ. ಅವ್ರು ಹೇಳ್ತಾರೆ ಗಾಡಿ ತೊಗೊಂಡು ಹೇಳ್ತಿದ್ದಾರೆ. ಅವ್ರು ಹೇಳೋ ನಮ್ಗೆ ಯಾರಪ್ಪ? ಗೋವಾ ಗೌರ್ಮೆಂಟ್ ನಮಗೆ ಹೇಳಿಲ್ಲ, ಒಂದು ಯೂನಿಯನ್ ಅವರು ನಮಗೆ ಧಮಕಿ ಕೊಡ್ತಾ ಇದ್ದಾರೆ. ಹಾಗಾಗಿ ಇದರಿಂದ ಭಾಳ ದಬ್ಬಾಳಿಕೆ ಆಗಿದೆ. ಇವತ್ತು ನಮ್ಮ ಡ್ರೈವರ್ ಹೊಡೆದಿದ್ದಾರೆ, ಭಾಳ ಅನ್ಯಾಯ ಆಗಿದೆ. ಅವನು ಹೊಡೆದಿದ್ದು ನೋಡಿಬಿಟ್ರೆ ನಮಗೆ ಕಣ್ಣೀರು ಬರ್ತಾ ಇದೆ. ಇವತ್ತೆ ಅವನು ಎಲ್ಲೆಲ್ಲಿ ಹೊಡೆದಾರೆ, ಎದೆಗೆ ಕೆಳಗಡೆ ಸ್ಪಾಟ್ ಅಂತ ಹೊಡೆದಾರೆ, ಕಿವಿ ಹೊಡೆದಾರೆ. ದೇವರೇ ಶಿವ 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 ಹೇಳಬಾರ್ದು ಪರಿಸ್ಥಿತಿ ಒಂದು. ಆ ನೋಡಿಬಿಟ್ರೆ ನಮಗೆ ಇಂಥ ದುಃಖ ಆಗ್ತೈತಿ. ಈ ಪರಿಸ್ಥಿತಿ ಯಾರಿಗೆ ಬರಬಾರ್ದು. ಇವತ್ತು ಅವನಿಗೆ ಬಂದೈತಿ, ನಾಳೆ ಬೇರೆ ಬರ್ತೈತಿ. ಹಾಗಾಗಿ ನಾವೆಲ್ಲ ಗೋವಾದಲ್ಲಿ ಇರೋಂಥ ಕನ್ನಡಿಗರಿಗೆ ಹೇಳ್ತಾ ಇದ್ದೀನಿ, ಈ ಮಾಧ್ಯಮದ ಮುಖಾಂತರ ಎಲ್ಲರೂ ಎಚ್ಚರಾಗಿ ಇದಕ್ಕೆ ನಾವು ಏನಾರ ಒಂದು ದಾರಿ ಹೋಗ್ಬೇಕಂತ ಹೇಳ್ತಾ ಇದ್ದೀನಿ. ಇದ್ರ ಬಗ್ಗೆ ಮತ್ತೆ ನಾವು CM ಹತ್ರ ಹೋಗೋರಿದ್ದೇವೆ. ನೀವೆಲ್ಲರೂ ಬರುವಂತ ಬಯಸ್ತಾ ಇದ್ದೀನಿ. ಸಮಸ್ಯೆ. ನಮಸ್ಕಾರ.